ಹಾ, ಮಡಿಕೇರಿಗೆ.
ಎಂತ ಚೈತ್ರ?
ಮಡಿಕೇರಿ ಸಿಪಾಯಿ.
ಈ ತುಲಿಗೆ ಯಾನೆ ತುಲೆ ತಿಂತೀನಿ ಸಾರಿ.
ಇವಳೆ.
Welcome back to Sudha Acharya Vlogs. ಇವತ್ತು ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳ್ದಂಗೆ ಪಡುಬಿದ್ರಿದ್ದು ಬೀಚ್ ಫೆಸ್ಟ್ ಇದೆ. ನಿನ್ನೆ ಇತ್ತು, ಇವತ್ತು ಆ್ಯಂಡ್ ನಾಳೆ. ಅಂದರೆ ಇವತ್ತು ಡೇಟ್ ಬಂದು twenty third, twenty second, twenty third and twenty fourth, three days ಇದೆ ಅಂತೆ. ಸೊ ಎಷ್ಟು ಗ್ರ್ಯಾಂಡ್ ಇದೆ, ಎಷ್ಟು ಗೌಜಿ ಇದೆ ಅನ್ನೋದು ಗೊತ್ತಿಲ್ಲ, ಇನ್ನು ಹೋಗಿ ನೋಡಬೇಕು. ಇವತ್ತು ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ಸ್ವಾತಿ ಮತ್ತು ಚೈತ್ರ ಸಿಗ್ತೀನಿ ಅಂತ ಹೇಳಿದ್ದಾರೆ, ಜೊತೆಗೆ ಅಕ್ಷಿತನು ಬರ್ತೀನಿ ಅಂತ ಹೇಳಿದಾಳೆ. ಸೊ ನಾವು ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದೀವಿ. ಹಾಗೇನೆ ನನ್ನ ಸಿಸ್ಟರ್ ರಶ್ಮಿ ಕೂಡ ಬರ್ತೀನಿ ಅಂತ ಹೇಳಿದಾಳೆ. ಸೊ ನಾವೆಲ್ಲ ಈಗ ಹೋಗ್ತಾ ಇದ್ದೀವಿ. ಬನ್ನಿ, ಹೇಗಿದೆ ಫೆಸ್ಟ್ ಅಂತ ನೋಡೋಣ. ಅಂದರೆ ಫಸ್ಟ್ ಟೈಮ್ I think ಪಡುಬಿದ್ರಲ್ಲಿ first time ಆಗ್ತಾ ಇರೋದು ಅನ್ಕೊಂತೀನಿ ನಾನು ಬೀಚ್ ಫೆಸ್ಟ್. ಈ ಸುತ್ತಮುತ್ತ ಎಲ್ಲ ಬೀಚಲ್ಲಾಗಿದೆ, ಕಾಪು ಆಗಲಿ, ಮಂಗಳೂರಲ್ಲಿ ತುಂಬ ಬೀಚಸ್ಗಳಿದಾವಲ್ಲ, ಅಲ್ಲೆಲ್ಲ ಕಡೆ ನಡೆದಿದೆ ಬೀಚ್ ಫೆಸ್ಟು. ಆ್ಯಂಡ್ ಮಲ್ಪೆಯಲ್ಲಿ ಕೂಡ, ಉಡುಪಿಲಿ ಕೂಡ ಯಾವಾಗಲೂ ನಡೀತಾ ಇರುತ್ತೆ. ಪಡುಬಿದ್ರಲ್ಲಿ ಇದೇ ಫಸ್ಟ್ ಟೈಮ್ ನಡೀತಾ ಇರೋದು. ಅಂದರೆ ಮುಂಚೆ ಹೇಗೆ ಗೊತ್ತಿಲ್ಲ ನನಗೆ, ನಾನು ಮದುವೆಗೆ ಬಂದಲ್ಲಿಂದ ನಾನಿದು ಫಸ್ಟ್ ಟೈಮ್ ನೋಡ್ತಾ ಇರುವಂಥದ್ದು, ಬೀಚ್ ಫೆಸ್ಟ್ ಅಂತ ಹೇಳಿ ಕೇಳ್ತಾ ಇರುವಂಥದ್ದು. ಸೊ ಬನ್ನಿ ನೋಡೋಣ, ಎಷ್ಟು ಚೆನ್ನಾಗಿದೆ, ಎಷ್ಟು ಗ್ರ್ಯಾಂಡ್ ಇದೆ, ಎಷ್ಟು ಜನ ಸೇರಿದ್ದಾರೆ, ಏನೆಲ್ಲ ಇರುತ್ತೆ ಬೀಚ್ ಫೆಸ್ಟಲ್ಲಿ ಅಂತ ನೋಡೋಣ.
ಎಂಟ್ರಿ ಕೊಡ್ತಾ ಇದ್ದೇನೆ.
ಈಗ ಜಸ್ಟ್ ರೀಚ್ ಆದ್ವಿ ಬೀಚ್. ಸ್ವಾತಿ ಮತ್ತೆ ಚೈತ್ರ ಇಬ್ರು ಸಿಕ್ಕಿದ್ರು, ಜೊತೆಗೆ ಆಚೆ ಇಬ್ರು ಬರ್ತಾ ಇದ್ದಾರೆ.
ಹಾಯ್.
ನೋಡೋಣ ಏನೇನಿದೆ, ಏನೇನು ಸ್ಪೆಷಲ್ ಇದೆ ಅಂತ.
ಏನ ಆಯುಷ್ ಅಲ್ಲಿ
ಆಚೆ ಅಲ್ಲೋದು ಆಚೆ
ಏನೇನ್ ಸ್ಪೆಷಲ್ ಇದೆ ಅಂತ ನೋಡೋಣ, ತೋರಿಸಿ ಅವರಿಗೆಲ್ಲ.
ನೋಡೋಣ, ಬನ್ನಿ ಬನ್ನಿ.
ಇದು ಚೈ
ಮರಳಲ್ಲಿ ಆರ್ಟ್ ಮಾಡಿದ್ದಾರೆ, ಬನ್ನಿ ತೋರಿಸ್ತೇನೆ. ಏನ್ ಸಖತ್ತಾಗಿ ಮಾಡಿದ್ದಾರೆ ನೋಡಿ. ಆಕ್ಚುಲಿ ಮರಳಲ್ಲೇ ಮಾಡಿರುವಂಥದ್ದು ಇದು. ಸ್ಟಾಪ್ ಪ್ಲಾಸ್ಟಿಕ್ ಅಂತ ಬರ್ದಿದ್ದಾರೆ, ಸಖತ್ತಾಗಿದೆ. ಪಿಕ್ಚರ್ ಅಂದ್ರೆ ವಾವ್, ಈಗ ಎಷ್ಟು ಚೆನ್ನಾಗಾಗಿದೆ.
ಈ ಆರ್ಟಿಗೆ ಕಲರ್ ಮಾಡಿದ್ದಾರೆ. ಇದು ಮತ್ಸ್ಯಕನ್ಯೆ, ಹಾಗಾಗಿ ಕಲರ್ ಮಾಡಿದ್ದಾರೆ. ತುಂಬ ಚೆನ್ನಾಗಾಗಿದೆ ಮಾತ್ರ ಇದು ಆರ್ಟ್.
ಇದು ಬಂದು ಲಾಸ್ಟ್ ಆರ್ಟ್, ನಾಲ್ಕು ಆರ್ಟ್ ಇದೆ. ತುಂಬಾನೇ ಚೆನ್ನಾಗಾಗಿದೆ ಈ ಆರ್ಟ್. ನಮ್ಮ ಸಂಸ್ಕೃತಿನ ಉಳಿಸಿ ಅಂತ ಬರ್ದಿದ್ದಾರೆ, ಸೇವ್ ಅವರ್ ಕಲ್ಚರ್ ಅಂತ. ಹಾ.
ನಾನು ಅದು ಹೇಳಿದ್ಮೇಲೆ ಆಗ್ತೇನೆ. ಈಗ ಬಂದದಷ್ಟೇ. ಇಲ್ಲ, ಇವರಿದ್ದಾರೆ ಅಷ್ಟೇ ಹೋಗಿದ್ದಾರೆ. ಫ್ಯಾಮಿಲಿ ಎಲ್ಲ ಉಂಟು. ಈಗ ಬಂದದಷ್ಟೇ ನೀವು? ಹಾಗೆ.
ಗೇಮ್ ಪೋಪಿನ ಪುರ ವಿಡ ಅನ್ಪುನದು.
ಹೋಗ್ಬಾರಾ?
ಹಾ, ಈರ್ಲ ಪೋಯ್ ಡಿಸ್ಕೋ ಪೋಯ್ ಡಿಸ್ಕೋ ದಾಲ ಬುಜ್ಜಿ ಪೋಯಾ.
ಬೈಕ್
ಹಾ,
ಈ ಸಿಚುವೇಶನ್ ಅಲ್ಲಿ ಯಾಕೋ ಬೇಡ.
ನಮ್ಮ ತಿಂತ ಪೋಂಡತ್ತ ನಮ್ಮ ವಾಮಿಟ್ ಬರ್ಪಡು ಆಲೆ.
ಹಾ ಅಂದು ಅಕ್ಕ ನಿಖಿಲ್ ಜನ ಗೋಪುಲೆ.
ನಾವು ಫಸ್ಟು ಇಲ್ಲಿ ಆಟ ಆಡೋದಿದ್ದಲ್ಲ, ಅಲ್ಲಿಗೆ ಬಂದಿದ್ವಿ. ಸೊ ಇಲ್ಲಿ ಅದೇ ಕೊಲಂಬಸ್ಸು, ಬ್ರೇಕ್ ಡ್ಯಾನ್ಸು ಅವೆಲ್ಲ ಇತ್ತು, ಟ್ರೈನು ಅವೆಲ್ಲ ಇತ್ತು. ಸೊ ನನ್ನ ನಾನು ಯಾವುದ್ರಲ್ಲೂ ಬರಲ್ಲ ಅಂದೆ. ಸ್ವಾತಿ ಕರಿತಾ ಇದ್ಲು ಬನ್ನಿ ಬನ್ನಿ ಅಂತ, ಬಟ್ ನಾ ಹೋಗಿಲ್ಲ. ಅವ್ರು ಮೂರು ಜನ ಹೋಗಿದ್ರು, ಸ್ವಾತಿ, ಅಕ್ಷಿತಾ ಮತ್ತು ಚೈತ್ರ ಮೂರು ಜನ ಹೋಗಿದ್ರು ಕೊಲಂಬಸ್ಸಲ್ಲಿ ಆಟ ಆಡಲಿಕ್ಕೆ. ಸೊ ನೋಡಿ ಅಲ್ಲಿ ಆಟ ಆಡ್ತಾ ಇದ್ದಾರೆ ಅವರು. ಸೊ ಅದಾದಮೇಲೆ ನಾ ಇಲ್ಲೇ ಹೊರಗಡೆ ಸುಮ್ಮನೆ ಈಚೆ ಕಡೆ ವೆಯ್ಟ್ ಮಾಡ್ತಾ ಇದ್ದೆ. ಸುಮ್ಮನೆ ಬೀಚ್ ನೋಡಿಕೊಂಡು ಮಕ್ಕಳೆಲ್ಲ ಆಟ ಆಡ್ತಿದ್ರು. ಮಕ್ಕಳಿಗೆ ಆಟ ಆಡೋಕ್ಕೆ ತುಂಬಾ ಬಂದಿತ್ತು. ಸೊ ಅದೆಲ್ಲ ಮಕ್ಕಳು ಆಟಾಡಿ ಎಂಜಾಯ್ ಮಾಡ್ತಾಯಿದ್ರು. ಸೊ ಅದಾದಮೇಲೆ ಈಚೆ ಸ್ಟೇಜ್ ಹತ್ರ ಬಂದ್ವಿ. ಅಲ್ಲಿ ಸ್ಟೇಜ್ ಪ್ರೋಗ್ರಾಮ್ ಮತ್ತೆ ಬರೋಣ, ಅದಕ್ಕಿಂತ ಮುಂಚೆ ಫುಡ್ ಫೆಸ್ಟಿಗೆ ಹೋಗೋಣ ಅಂತ ಫುಡ್ ಫೆಸ್ಟಲ್ಲಿ ಹೋದ್ವಿ. ಏನೇನು ಫುಡ್ ಇದೆ ನೋಡೋಣ, ಅದನ್ನು ಅಂದರೆ ಡಿಫ್ರೆಂಟಾಗಿರೋದಿದ್ರೆ ಅದನ್ನು ಟೇಸ್ಟ್ ಮಾಡೋಣ ಅಂತ ಬಂದ್ವಿ.
ಫಿಶ್ ಹಟ್ ನಾವು ಚೂಸ್ ಮಾಡಿರೋದು ನೀರ್ dosa plus prawns ghee roast. Neer dosa and prawns ghee roast. ಹೇಗೆ ಉಂಟು? ಒಳ್ಳೇದುಂಟಾ? ಒಳ್ಳೇದುಂಟಾ? ಹೇಗುಂಟಾ ಐಶು? ಒಳ್ಳೇದುಂಟಾ? ಶಮ್ಮಿ ಹೇಗೆ ಉಂಟಾ? ಸೂಪರ್. ಕುತ್ಕೊಳ್ಳೋಣ ಅಲ್ಲಿ.
Cheese fries, cheese fries,
ಏನಾಗ್ಸಿತ?
cheese fries.
ಒಳ್ಳೇದುಂಟಾ?
ಹಾ, ಒಳ್ಳೇದು.
ಇವ್ರು ಇರ್ಲಿಲ್ಲ, ಮಿಸ್ ಆಗಿದ್ರು, ಈಗ ಸಿಕ್ಕಿದ್ರು.
ಫಸ್ಟು ನಾವು ನೀರು ದೋಸೆ ಮತ್ತು ಫ್ರಾನ್ಸ್ ಗೀ ರೋಸ್ಟ್ ತೊಗೊಂಡಿದ್ವಿ. ಅದಾದಮೇಲೆ ಆಯುಷು ಚೀಸ್ ಫ್ರೈಸ್ ಬೇಕು ಅಂದಿದ್ದ. ಸೊ ಹಾಗಾಗಿ ಆಯುಷು ಮತ್ತು ಚಮಿತ್ ಇಬ್ಬರು ಚೀಸ್ ಫ್ರೈಸ್ ತೊಗೊಂಡ್ರು, ಜೊತೆಗೆ ಚೈತ್ರನವ್ರು ಕೂಡ ತೊಗೊಂಡ್ರು. ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಸೊ ಅದಾದಮೇಲೆ ಚರ್ಮುರಿ ಇತ್ತು ಪೈ ಅವ್ರದ್ದು. ಇದು ಆ್ಯಕ್ಚುಲಿ ಇವ್ರು ಮೂಡುಬಿದ್ರೆಯಿಂದ ಬಂದಿದ್ದರು. ನಾನು ತೊಗೊಂಡಿದ್ದೆ, ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಆ್ಯಕ್ಚುಲಿ ಯಾವಾಗಲೂ ಪೈ ಚರ್ಮುರಿ ತುಂಬ ಚೆನ್ನಾಗಿರುತ್ತೆ. ಸೊ ಉಡುಪಿಯಲ್ಲಿ ಕೂಡ ಹಾಗೇನೆ ಚೆನ್ನಾಗಿರುತ್ತೆ ಪೈ ಚರ್ಮುರಿ ಅಂತ. ಸೊ ಇಲ್ಲಿ ಮೂಡುಬಿದ್ರೆ ಅವ್ರದ್ದು ಕೂಡ ತುಂಬಾ ಚೆನ್ನಾಗಿತ್ತು.
ಏನೋ ವ್ಲಾಗಡು ಇತ್ತು ಸಮಯ ಅದು ಇತ್ತೆ ಬರಂದಿಲ್ಲ ಅದೆಲ್ಲ ಪಾನು.
ಕನ್ನಡ ಅಲ್ವಾ?
ಹಾ ಹೌದು, ಕನ್ನಡದಲ್ಲಿ ಹೇಳ್ಬೇಕಾ?
ಮಾಡಿ.
ಇಷ್ಟು ಟೈಮ್ ಆದ್ಮೇಲೆ ನನ್ನ ವ್ಲಾಗಲ್ಲಿ ಬರ್ತಿದ್ಯಾ? ಎಂತಾದ್ರೂ ಹೇಳು, ಏನ್ ಹೇಳ್ತಿ?
ನನ್ನ ಫ್ರೆಂಡ್ಸ್ ಅನ್ನೆಲ್ಲ ನೋಡಿ ನಂಗೆ ತುಂಬಾ ಖುಷಿ ಆಗ್ತಿದೆ.
ಹಾ,
ಆಫ್ಟರ್ ಲಾಂಗ್ ಟೈಮ್, ಒಂದು I think ಒಂದು ಫೋರ್ ಮಂತ್ಸ್ ಆಗ್ಬೋದು.
ಮತ್ತೆ ಇನ್ಯಾವಾಗ ಸಿಗೋಣ?
ಇನ್ನು ಮಡಿಕೇರಿ ಸಿಪಾಯಿ,
ಇನ್ನು ನೆಕ್ಸ್ಟ್ ಹಾ ಮಡಿಕೇರಿಗೆ.
ಎಂತ ಚೈತ್ರ?
ಮಡಿಕೇರಿ ಸಿಪಾಯಿ.
ಈ ತುಲಿಗೆ ಯಾನೆ ತುಲೆ ತಿಂತೀನಿ ಸಾರಿ.
ಇವಳೆ ತಿಂದಿದ್ದು.
ಹ್ಮ್
ಐತೆ ಇದೆ.
ಆಯ್ತು.
ಕಟ್ ಮಾಡಿ.
ಆ್ಯಕ್ಚುಲಿ ಅಕ್ಷಿತ ಜಾಸ್ತಿ ಹೊತ್ತು ನಮ್ಮ ಜೊತೆ ಇರಲಿಲ್ಲ, ಅವಳು ಬೇಗನೆ ಹೋದ್ಲು. ಅದಾದಮೇಲೆ ನಾವು ಮೊಜಿಟೋ ಡ್ರಿಂಕ್ ಕುಡಿಯೋಣ ಅಂಥೇಳಿ ಬಂದ್ವಿ. ಸೊ ಇಲ್ಲಿ ನಾವು ಬಬ್ಲಿ ಮೆಲನ್ನು ಮತ್ತು ಸ್ಟ್ರಾಬೆರಿ ಕಿಕ್ಕು ಹಾಗೆಯೇ ಬ್ಲೂ ಓಷನ್ ಈ ಮೂರು ಮಾಕ್ಟೈಲನ್ನು ನಾವು ತೊಗೊಂಡಿದ್ವಿ. ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು ಡ್ರಿಂಕು. ಸೊ ಅದನ್ನು ಕುಡಿದ್ವಿ. ಸಮಿತ್ ಮತ್ತು ಆಯುಷ್ ಇಬ್ಬರು ಐಸ್ ಕ್ರೀಮ್ ಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಇರೋಲ್ ಐಸ್ ಕ್ರೀಮ್ ತೊಗೊಂಡಿದ್ವಿ, ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ಅವರಿಬ್ಬರು ತೊಗೊಂಡಿದ್ದರಲ್ಲಿ ನಾನು ಟೇಸ್ಟ್ ಮಾಡಿದ್ದು, ತುಂಬಾ ಚೆನ್ನಾಗಿತ್ತು. ಇದು ಬಂದು ಬನಾನಾ ಮಿಲ್ಕ್ ಶೇಕು, ಕೇರಳದಲ್ಲಿ ತುಂಬಾ ಫೇಮಸ್ ಇದು. ಇದು ನಾನು ತೊಗೊಂಡಿಲ್ಲ actually.
Paratha with chicken, butter chicken.
Butter chicken.
ಓ ಓದಿ ತಂಗ ಕೊಡಂಚಿ ಈ ಪಾನು ಮುಂದೆ ತಂಗನಾ ಚಾಕ್ಲೇಟಾ?
One chocolate.
ಯಾವ
ತಿನ್ನು.
ಆತಪ್ಪ.
ರಿಯಲ್ ಫ್ಲವರ್.
ಶೋಕುಣದ ಉಂಟು.
ರಿಯಲ್ ಫ್ಲವರಾ?
ಹೌದೌದು, ರಿಯಲ್. ಅದು ತಿನ್ಬೋದು, ಅದು ತೊಂದರೆ ಇಲ್ಲ ಏನು. ಅದು ಸ್ಪೆಷಲ್ ಬಾಕ್ಸ್ ಅಲ್ಲಿ ಕೊಡ್ತಾರೆ, ಎಡಿಬಲ್ ಫ್ಲವರ್ಸ್. ಅದು ಬರೀ ಅದು ಸಪ್ರೇಟ್ ಡಬ್ಬ ಬರುತ್ತೆ.
ಚೆನ್ನಾಗೆಲ್ಲ ತಿನ್ಕೊಂಡು ಆಮೇಲೆ ಮತ್ತೆ ವಾಪಸ್ ಸ್ಟೇಜ್ ಹತ್ರ ಬರೋಣ ಅಂತ ಬಂದ್ವಿ. ಇಲ್ಲಿ ನೋಡಿ ಹೇಗೆ ಮಾಡ್ತಾರೆ, ಎಷ್ಟು ಡಿಫಿಕಲ್ಟ್ ಅಲ್ಲ ಇದು. ಫಸ್ಟ್ ಡೇ ಆ್ಯಕ್ಚುಲಿ ಫ್ರೈಡೇ ಅಂತ ಏನು ಪ್ರೋಗ್ರಾಮ್ ಇತ್ತು ಅನ್ನೋದು ಗೊತ್ತಿಲ್ಲ, ಬಟ್ ಸೆಕೆಂಡ್ ಡೇ ಆರ್ಕೆಸ್ಟ್ರಾ ಇತ್ತು. ಐರಾ ಆಚಾರ್ಯ ಮತ್ತು ಬೇರೆ ಬೇರೆ ಸಿಂಗರ್ಸ್ ಎಲ್ಲ ಬಂದಿದ್ದರು. ಸೊ ಅವ್ರದ್ದೆಲ್ಲ ಇತ್ತು ಪರ್ಫಾರ್ಮೆನ್ಸು. ನೆಕ್ಸ್ಟ್ ಡೇ ಬಂದು ಆಳ್ವಾಸ್ ಅವ್ರದ್ದಿತ್ತು ಡ್ಯಾನ್ಸ್ ಪರ್ಫಾರ್ಮೆನ್ಸು, ಅದು ಕೂಡ ತುಂಬಾ ಚೆನ್ನಾಗಿತ್ತು.
उड़ने लगा क्यों मन बावला रे, आया कहाँ से।
Hands together and welcome our uh, very energetic, the famous singer uh, Farid on the stage, please.
என்னுள்ள உன்னோடு பக்கி சத்தாக என் பார்வை உன்னோடு பொம்மை கண்ணோடு பேசாமல் நின்னோடு வா விழுது தேனே காணோம் அடியார் நான் தாங்க மரோடு வா விழுது தேனே உசிரே நீதானே நீதானே கூடேதானே எதுவோ வேணாமே வேணாமே முடிவோ கூடேதானே.
ಮೋಗದ ಸಿಂಗಾರಿ ಉಂತುದೆ ವೈಯಾರಿ, ಮೋಗದ ಸಿಂಗಾರಿ ಉಂತುದೆ ವೈಯಾರಿ. ಚೆನ್ನ ಚೆನ್ನಾನ ಚೆನ್ನ ಚೆನ್ನ ಚೆನ್ನಾನ ಚೆನ್ನ ಚೆನ್ನಾನ ಚೆನ್ನ ಚೆನ್ನ ಚೆನ್ನಾನ.
ಹೋಗು ಮೋಸೆ ಬಿಡಿಕುತಿನ ವಸನ್ನಾಗ ಹುರ್ಲುಗು ಪೂರ್ಣಗ ಖುಷಿಯ ತಾವೋ.
ಫುಡ್ ಫೆಸ್ಟ್ ಮುಗೀತು, ಈಗ ಹೊರಟಿರೋದು. ನಾಳೆ ಬರ್ತೀರಾ? Bye bye. Bye bye. Bye bye.
First day ಇಷ್ಟ ಆಗಿತ್ತು, ಒಳ್ಳೆ ಎಂಜಾಯ್ ಮಾಡಿದ್ವಿ. ಹಾಗಾಗಿ ಸೆಕೆಂಡ್ ಡೇ ಕೂಡ ಮತ್ತೆ ಬಂದ್ವಿ. ಅವತ್ತು ಜಾಸ್ತಿ ಏನು ಫುಡ್ ಟೇಸ್ಟ್ ಮಾಡಿಲ್ಲ, ಸ್ವಲ್ಪ ಅಷ್ಟೇ. ಅದಾದಮೇಲೆ ಮತ್ತೆ ಪ್ರೋಗ್ರಾಮ್ ನೋಡೋಣ ಅಂತ ನಿಂತ್ಕೊಂಡಿದ್ವಿ. ಇವತ್ತು ಆಳ್ವಾಸ್ ಅವ್ರದ್ದು ಪ್ರೋಗ್ರಾಮ್ ಇತ್ತು, ತುಂಬಾ ಚೆನ್ನಾಗಿತ್ತು ಅವ್ರ ಪ್ರೋಗ್ರಾಮ್ ಕೂಡ. ಅವ್ರು ಇಲ್ಲಾದರೂ ಸಖತ್ತಾಗಿ ಮಾಡ್ತಾರೆ ಡ್ಯಾನ್ಸ್ ಪರ್ಫಾರ್ಮೆನ್ಸು. ಸೊ ತುಂಬಾ ಚೆನ್ನಾಗಿತ್ತು. ನೋಡ್ತಿದ್ರು ಹೋಗೋಕ್ಕೆ ಮನಸ್ಸಾಗಿರಲಿಲ್ಲ, ಅಷ್ಟು ಚೆನ್ನಾಗಿ ನಿಂತ್ಕೊಂಡು ನಿಂತ್ಕೊಂಡು ಫೈನಲಿ ಕಂಪ್ಲೀಟ್ ಆದಮೇಲೆ ನಾವು ಬಂದಿದ್ದು. ಅಷ್ಟು ಚೆನ್ನಾಗಿತ್ತು ಅವ್ರದ್ದು ಒಂದೊಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೂಡ ತುಂಬಾ ಚೆನ್ನಾಗಿತ್ತು. ಎಲ್ಲಿದ್ದರೂ ಅಷ್ಟೇ ಆಳ್ವಾಸ್ ಅವ್ರ ಪ್ರೋಗ್ರಾಮ್ ಇದ್ದರೆ ಮಿಸ್ಸೇ ಮಾಡ್ಕೋಬಾರ್ದು, ಅಷ್ಟು ಚೆನ್ನಾಗಿರುತ್ತೆ ಅವ್ರದ್ದು ಡ್ಯಾನ್ಸ್ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಆಗಲಿ, ಕಾಸ್ಟ್ಯೂಮ್ ಆಗಲಿ, ಸಾಂಗ್ ಸೆಲೆಕ್ಟ್ ಆಗಲಿ, ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಪ್ರತಿಯೊಬ್ಬರದ್ದು ಮುಖದ ಎಕ್ಸ್ಪ್ರೆಷನ್ ಒಂದೇ ಥರ ಇರುತ್ತೆ, ಫುಲ್ಲು ಸ್ಮೈಲಲ್ಲೇ ಮಾಡ್ತಾರೆ, ಒಂದೇ ಥರ. ಯಾರ ಮುಖದಲ್ಲೂ ಛಾಯೆಯಲ್ಲೂ ಸ್ವಲ್ಪನೇ ವೇರಿಯೇಷನ್ ಇರೋದಿಲ್ಲ. ಮತ್ತು ಸ್ಟೇಜ್ ಯಾವ ಮೂಲೆಗೆ ಅವ್ರು ಕಣ್ಣಾಡ್ಸಿದ್ರು ಸೇಮ್ ಎಲ್ಲರ ತ ಎಲ್ಲರದ್ದು ಒಂದೇ ಥರ ಅನಿಸ್ತಿರುತ್ತೆ. ಫೇಸ್ ಆ್ಯಕ್ಷನ್ಸ್ ಸೇಮೇ ಇರುತ್ತೆ ಎಲ್ಲೂ. ಸ್ಟೇಜಿಂದ ಮತ್ತು ಒಳಗೆ ಡ್ಯಾನ್ಸ್ ಮುಗಿಸಿ ಪರ್ಫಾರ್ಮೆನ್ಸ್ ಮುಗಿಸಿ ಹೋಗಬೇಕಾದ್ರೂ ಅಷ್ಟೇ ಅವರು ಒಂದೇ ಥರ ಹೋಗ್ತಾರೆ. ಅಂದರೆ ಯಾವುದೇ ರೀತಿಯ ಮುಗೀತು ಪರ್ಫಾರ್ಮೆನ್ಸ್ ಮುಗೀತು ಇನ್ನು ಆಯ್ತಲ್ಲ ಅಂತ ಒಟ್ಟು ಹೋಗೋದು ಆ ಥರ ಎಲ್ಲ ಏನಿಲ್ಲ. ಶಿಸ್ತಲ್ಲಿ ತುಂಬಾ ಚೆನ್ನಾಗಿರುತ್ತೆ ಅವರದ್ದು ಡ್ಯಾನ್ಸ್ ಮಾತ್ರ.
ಆಯ್ತು. ಒರಿಯ ಎದುರುದಾಗ ಮಲ್ಲೇಜಿ ಪಿರವದಾಗ ಬೆರಿ ಪೊಡಿಬೋ ಮಾತ್ರ.
ಫೈನಲಿ ಮುಗೀತು, ಈಗ ಮನೆಗೆ ಹೊರಟಿದ್ದೀವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆಯೇ ಶೇರ್ ಮಾಡಿ. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye, take care all.